ಶ್ರೀ ಗುರುಭ್ಯೋ ನಮಃ. ಪರಮಗುರುಭ್ಯೋ ನಮಃ. ಶ್ರೀಮದಾನಂದತೀರ್ಥ ಭಗವತ್ಪಾದಾಚಾರ್ಯ ಗುರುಭ್ಯೋ ನಮಃ. ಹರಿ ಓಂ. ನಾರಾಯಣಂ ಸುರಗುರುಂ ಜಗದೇಕನಾಥಂ ಭಕ್ತಪ್ರಿಯಂ ಸಕಲಲೋಕನಮಸ್ಕೃತಂಚ ತ್ರೈಗುಣ್ಯವರ್ಜಿತಮಜಂ ವಿಭುಮಾದ್ಯಮೀಶಂ ವಂದೇ ಭವಘ್ನಂ ಅಮರಾಸುರಸಿದ್ಧವಂದ್ಯಂ. ನಾರಾಯಣಾಯ ಪರಿಪೂರ್ಣಗುಣಾರ್ಣವಾಯ ವಿಶ್ವೋದಯಸ್ಥಿತಿಲಯೋನ್ನಿಯತಿಪ್ರದಾಯ ಜ್ಞಾನಪ್ರದಾಯ ವಿಬುಧಾಸುರಸೌಖ್ಯದುಃಖಸತ್ಕಾರಣಾಯ ವಿತತಾಯ ನಮೋ ನಮಸ್ತೆ. ಸರ್ವಮಂಗಲಮಾಂಗಲ್ಯೇ ಶಿವೆ ಸರ್ವಾರ್ಥಸಾಧಿಕೆ ಶರಣ್ಯೇ ತ್ರ್ಯಂಬಕೆ ಗೌರಿ ನಾರಾಯಣಿ ನಮೋಸ್ತುತೆ. ಧರ್ಮವಿಜ್ಞಾನವೈರಾಗ್ಯಪರಮೈಶ್ವರ್ಯಶಾಲಿನಃ ಆನಂದತೀರ್ಥಭಗವತ್ಪದಾನ್ ವಂದೇ ನಿರಂತರಂ. ನಮೋಸ್ತು ತಾತ್ವಿಕಾ ದೇವಾಃ ವಿಷ್ಣುಭಕ್ತಿಪರಾಯಣಾಃ ಧರ್ಮಮಾರ್ಗೇ ಪ್ರೇರಯಂತು ಭವಂತಃ ಸರ್ವ ಏವ ಹಿ. ಆನಂದತೀರ್ಥೋಪದಿಷ್ಟೋ ನಿಧಿರ್ನಾರಾಯಣಾಹ್ವಯಃ ಪ್ರದರ್ಶಿತೋ ಯೇನ ಸಮ್ಯಗ್ ಜಯತೀರ್ಥಂ ತಮಾಶ್ರಯೇ. ಪೂಜ್ಯಾಯ ರಾಘವೇಂದ್ರಾಯ ಸತ್ಯಧರ್ಮರತಾಯ ಚ ಭಜತಾಂ ಕಲ್ಪವೃಕ್ಷಾಯ ನಮತಾಂ ಕಾಮಧೇನವೇ. ನೌಮಿನ್ಯಾಯ ಸುಧಾಧಿಕೃಜ್ಜಯ ಮುನೀನ್ ಶ್ರೀಪಾದರಾಟ್ಸನ್ಮಣೀನ್ ವ್ಯಾಸಾರ್ಯಾನ್ ವಿವಿಧಾಗಮಾಬ್ಧಿವಿಹರಾನ್ ಶ್ರೀವಾದಿರಾಜಾನಪಿ ವಂದೇ ಹಂಸವರಾನ್ ರಘುತ್ತಮ ಗುರುನ್ ವೈದಗ್ಧ್ಯವಾರಾನ್ ನಿಧೀನ್ ಶ್ರೀಸತ್ಯವ್ರತ ರಾಘವೇಂದ್ರ ಮುನಿಪಾನ್ ಸದ್ಬೋಧ ಸಧ್ಯಾನಪಾನ್. ವಿದ್ಯಾಪೀಠವಿಧಾತಾರಂ ವಿದ್ಯಾವಾರಿಧಿಚಂದಿರಂ ವಿದ್ಯಾರ್ಥಿವತ್ಸಲಂ ವಂದೇ ಮಹಾಮಹಿಮಸದ್ಗುರುಂ. ಆಪಾದಮೌಲಿಪರ್ಯಂತಂ ಗುರುಣಾಮಾಕೃತಿಂ ಸ್ಮರೇತ್ ತೇನ ವಿಘ್ನಾಃ ಪ್ರಣಶ್ಯಂತಿ ಸಿದ್ಧ್ಯಂತಿ ಚ ಮನೋರಥಾಃ. ಶ್ರೀ ಗುರುಭ್ಯೋ ಶ್ರೀ ಗುರುಭ್ಯೋ ನಮೋ ನಮಃ. ನಾರಾಯಣಂ ನಮಸ್ಕೃತ್ಯ ನರಂಚೈವ ನರೋತ್ತಮಂ ದೇವೀಂ ಸರಸ್ವತೀಂ ವ್ಯಾಸಂ ತತೋ ಜಯಂ ಉದೀರಯೇತ್. ಮಹತ್ವಾದ್ ಭಾರವತ್ವಾಚ್ಚ ಮಹಾಭಾರತ ಮುಚ್ಯತೆ ನಿರುಕ್ತಮಸ್ಯ ಯೋ ವೇದ ಸರ್ವಪಾಪೈಃ ಪ್ರಮುಚ್ಯತೆ. ಕೃಷ್ಣದ್ವೈಪಾಯನಂ ವ್ಯಾಸಂ ವಿದ್ಧಿ ನಾರಾಯಣಂ ಪ್ರಭುಂ ಕೋಹ್ಯನ್ಯಃ ಪುಂಡರೀಕಾಕ್ಷಾನ್ ಮಹಾಭಾರತಕೃದ್ಭವೇತ್. ವೇದೇ ರಾಮಾಯಣೇ ಚೈವ ಪುರಾಣೇ ಭಾರತೆ ತಥಾ ಆದಾವಂತೆ ಚ ಮಧ್ಯೆ ಚ ವಿಷ್ಣುಃ ಸರ್ವತ್ರ ಗೀಯತೆ. ನಮೋ ಭಗವತೆ ತಸ್ಮೈ ವ್ಯಾಸಾಯ ಅಮಿತ ತೇಜಸೇ ಯಸ್ಯ ಪ್ರಸಾದಾದ್ ವಕ್ಷ್ಯಾಮಿ ನಾರಾಯಣ ಕಥಾಮಿಮಾಂ. ಸ್ವಸ್ತ್ಯಸ್ತು.
ಅಶೇಷ ಸನ್ಮಂಗಲಾನಿ. ಶ್ರೀಮನ್ಮಹಾಭಾರತದ ಉದ್ಯೋಗ ಪರ್ವದಲ್ಲಿ ಸಂಜಯ ಪಾಂಡವರಿಂದ ತಂದ ಸಂದೇಶವನ್ನು ತಿಳಿಸ್ತಾ ಇದ್ದಾನೆ. ಆಗ ಧೃತರಾಷ್ಟ್ರ ದುರ್ಯೋಧನರ ಘನಘೋರವಾದ ಸಂವಾದ ನಡೀತಾ ಇದೆ, ತಿಕ್ಕಾಟ ನಡೀತಾ ಇದೆ. ಧೃತರಾಷ್ಟ್ರ ಹೇಳ್ತಾ ಇದ್ದಾನೆ, ಪಾಂಡವರನ್ನು ಕೆಣಕಬೇಡ, ಸುಟ್ಟು ಬೂದಿಯಾಗ್ತೀಯ. ದುರ್ಯೋಧನ ಹೇಳ್ತಾ ಇದ್ದಾನೆ, ನಾವೇನು ದುರ್ಬಲರಿಲ್ಲ ಅಂತ. ಎಷ್ಟು ಚೆನ್ನಾಗಿ ಪ್ರತಿಪಾದನೆಯನ್ನು ಮಾಡ್ತಾನೆ ನೋಡೋಣ. ನಿನ್ನೆ ದಿನ ಪ್ರಾರಂಭವನ್ನು ಮಾಡಿದ್ದ, ಗದೆ ಯುದ್ಧದೊಳಗೆ ನಾನು ಅಪ್ರತಿಮನಾಗಿದ್ದೇನೆ, ಬಲರಾಮದೇವರು ನನಗೆ ಶಹಬ್ಬಾಸ್ ಕೊಟ್ಟಿದ್ದಾರೆ, ಹಾಗಾಗಿ ಒಂದೇ ಒಂದು ಪ್ರಹಾರ, ಏಕಂ ಪ್ರಹಾರಂ ಯಂ ದದ್ಯಾಂ ಭೀಮಾಯ ಋಷಿತೋ ನೃಪ. ಭೀಮಸೇನ ದೇವರಿಗೆ ಒಂದು ಪ್ರಹಾರವನ್ನು ಮಾಡಿದರೆ ಸಾಕು, ಭೀಮಸೇನ ದೇವರು ಹಸು ಇಲ್ಲದೇನೆ ಹೆಣವಾಗಿ ಬೀಳುತ್ತಾರೆ. ದುರ್ಬಲನ ವಿಚಾರಗಳೇ ಹೀಗಿರುತ್ತೆ. ಯಾರು ಬಲಿಷ್ಠರಿದ್ದಾರೆ, ಯಾರು ಬಲಾಢ್ಯರಾಗಿದ್ದಾರೆ, ಅವರು ಬಹಳ ವಿಚಾರ ಮಾಡುವುದಿಲ್ಲ, ತಮ್ಮ ಬಲದ ಮೇಲೆ ನಂಬಿಕೆ ಇರ್ತಾರೆ, ತಾವು ಗೆದ್ದು ಬರ್ತಾರೆ. ದುರ್ಬಲ ತಾನೇನ್ ದುರ್ಬಲ ತಾನೇನ್ ಮಾಡ್ತಾನೆ ಅಂತಂದ್ರೆ, ಯಾರ್ಯಾರು ಬಲಿಷ್ಠರಿದ್ದಾರೋ ಅವರೆಲ್ಲರೂ ನನ್ನ ಮುಂದೆ ಕಸ ಸಮ ಎಂಬುದಾಗಿ, ಹುಲ್ಲಿಗೆ ಸಮ ಎಂಬುದಾಗಿಯೇ ವಿಚಾರ ಮಾಡ್ತಿರ್ತಾನೆ. ಅವನ ಮಾನಸಿಕ ವಿಚಾರ ಮಾತ್ರ ಅದು ಎಲ್ಲ ಏನಂತಾರೆ, ಜೀವನದಲ್ಲಿ ಬರಬೇಕು, ಅಳವಡಿಸಿಕೊಳ್ಳಬೇಕು ಅಂತಿರೋದಿಲ್ಲ. ದರಿದ್ರ ನೂರಾರು ಕೋಟಿಗೆ ಒಡೆಯನಾದಂತೆ ವಿಚಾರವನ್ನು ಮಾಡ್ತಿರ್ತಾನೆ. ಅನ್ನವಿಲ್ಲದವ ಲಕ್ಷಾವಧಿ ಜನರಿಗೆ ಅನ್ನದಾನ ಮಾಡುವ ವಿಚಾರವನ್ನು ಮಾಡ್ತಿರ್ತಾನೆ. ಆಟ ಬಲ್ಲದವ ವರ್ಲ್ಡ್ ಕಪ್ ಎತ್ತಿದ ವಿಚಾರವನ್ನು ಮಾಡ್ತಿರ್ತಾನೆ. ರಾಜಕಾರಣದ ಗಂಧ ಗೊತ್ತಿಲ್ಲದವ ಪ್ರಧಾನಮಂತ್ರಿಯಾಗುವ ಕನಸು ಕಾಣುತ್ತಿರ್ತಾನೆ. ಹೀಗೆ ಯಾರಲ್ಲಿ ಯಾವ ವಿಷಯಕವಾದ ದೌರ್ಬಲ್ಯವಿರ್ತದೆ ಅವರು ಆ ದೌರ್ಬಲ್ಯವನ್ನು ಒಪ್ಪಿಕೊಳ್ಳದೇನೆ ಬಹಳ ಉನ್ನತ ಮಟ್ಟದ ವಿಚಾರವನ್ನು ಮಾಡ್ತಿರ್ತಾರೆ. ವಿಚಾರಕ್ಕೆ ಯಾರಪ್ಪಂದೇನು ಗಂಟು ಹೋಗೋದಿದೆ? ಏನದ ಪ್ರಾಕ್ಟಿಕಲ್ ಆಗಿ ಏನು ಸಾಧ್ಯವಿದೆ ಅದನ್ನು ವಿಚಾರವನ್ನು ಮಾಡುವವ ಬಲಾಢ್ಯ. ಹಾಗೆ ಈ ದುರ್ಯೋಧನನ್ನು ಅಷ್ಟೇ, ದುರ್ಬಲರೊಳಗೆ ದುರ್ಬಲ, ಹೇಡಿಗಳೊಳಗೆ ಹೇಡಿ. ಆದ್ದರಿಂದ ಅವನೇನು ಪ್ಲಾನ್ ಮಾಡ್ತಾನೆ, ಅವನೇನು ವಿಚಾರ ಮಾಡ್ತಾನೆ ಅಂತಂದರೆ, ಬಲಾಢ್ಯರಾದ ಭೀಮಸೇನ ದೇವರ ಮೇಲೆ ಒಂದು ಗದಾ ಪ್ರಹಾರ ಸಾಕು, ಭೀಮ ಸತ್ತ ಅಂತ ಅರ್ಥ.
ದುರ್ಯೋಧನ ಸಮೋ ನಾಸ್ತಿ ಗದಯಾಮಿತಿ ನಿಶ್ಚಯ. ದುರ್ಯೋಧನನಿಗೆ ಗದಾ ಯುದ್ಧದೊಳಗೆ ಸಮರಾದವರು ಯಾರೂ ಇಲ್ಲ ಎನ್ನೋದು ಇದು ನನ್ನ ನಿಶ್ಚಯವಿದೆ. ತತ್ತೇ ವೃಕೋದರಮಯಂ ಭಯಂ ವೇತು ಮಹಾಹವೇ. ಆದ್ದರಿಂದಾಗಿ ಅಪ್ಪ, ಆ ಭೀಮಸೇನ ದೇವರ ಭಯ ಏನು ನಿನ್ನಲ್ಲಿ ಇದೆ ನೋಡು, ಇದನ್ನು ಕಿತ್ತಿ ಹಾಕು. ಮಗ ಭೀಮಸೇನನಿಗಿಂತಲೂ ಬಲಾಢ್ಯನಾಗಿದ್ದಾನೆ ಎಂಬುದಾಗಿ ನೀನು ಕೂಡ ಆ ಮಾನಸಿಕ ರೋಗಿಯಾಗಿ ವಿಚಾರವನ್ನು ಮಾಡ್ತಾ ಬಾ, ಆಗ ನಿನಗೆ ಒಳ್ಳೇದಾಗತ್ತೆ ಅಂತ ಹೇಳ್ತಾ ಇದ್ದ. ತಸ್ಮಿನ್ ಮಯಾ ಹತೆ ಕ್ಷಿಪ್ರಂ ಅರ್ಜುನಂ ಬಹವೋ ರಥಾಃ. ಒಂದು ಕ್ಷಣದೊಳಗೆ ನಾನು ಭೀಮನನ್ನು ಸಂಹಾರವನ್ನು ಮಾಡಿಬಿಟ್ಟೆ ಅಂತಾದರೆ ಅರ್ಜುನನ್ನೇನು ಇವರೆಲ್ಲರೂ ಸೇರಿ ಸಂಹಾರವನ್ನು ಮಾಡಿಬಿಡ್ತಾರೆ. ಅರ್ಜುನನಿಗೆ ಸಮವಾದ ಪರಾಕ್ರಮ ಉಳ್ಳವರಾಗಿದ್ದಾರೆ, ಅರ್ಜುನನಿಗಿಂತಲೂ ವಿಶಿಷ್ಟರಾಗಿದ್ದಾರೆ. ಒಂದು ಭೀಷ್ಮಾಚಾರ್ಯ, ದ್ರೋಣ, ಕೃಪಾಚಾರ್ಯ, ಅಶ್ವತ್ಥಾಮ, ಕರ್ಣಿ, ಭೂರಿಶ್ರವ, ಭಗದತ್ತ, ಶಲ್ಯ, ಜಯದ್ರಥ, ಒಬ್ಬೊಬ್ಬರು ಪರಾಕ್ರಮಿಗಳು, ಅರ್ಜುನನನ್ನು ಸೋಲಿಸುವ ಸಾಮರ್ಥ್ಯವುಳ್ಳವರು. ಈ ಎಂಟು ಒಂಬತ್ತು ಜನ ಏಕಕಾಲಕ್ಕೆ ಸೇರಿದ್ರೆ ಅರ್ಜುನನನ್ನು ಸಂಹಾರವನ್ನು ಮಾಡ್ಲಿಕ್ಕಾಗುವುದಿಲ್ವಾ? ಭೀಮನನ್ನು ನಾನು ಸಂಹಾರ ಮಾಡಿದೆ, ಇವರೆಲ್ಲರೂ ಅರ್ಜುನನನ್ನು ಸಂಹಾರವನ್ನು ಮಾಡಿದ್ರೆ ಇನ್ನು ಉಳಿತೇನು? ಇನ್ನು ಉಳಿತೇನು? ಏಕೈಕ ಯೇಷಾಂ ಶಕ್ತಸ್ತು ಹಂತುಂ ಭರತ ಪಾಂಡವ. ನಿನ್ನ ಉಳಿದವರನ್ನು ಒಬ್ಬೊಬ್ಬ ಒಬ್ಬೊಬ್ಬರನ್ನು ಚಂಡಾಡಿ ಬಿಡ್ತಾರೆ ಸಮ. ಆದ್ದರಿಂದ ಈಗ ಒಂದೇ ಒಂದು ಕ್ಷಣದೊಳಗೇನೆ ಪಾಂಡವರ ಸೈನ್ಯ ನಾಶವಾಯಿತು, ನಾವು ಗೆದ್ದೆವು ಅಂತ ತಿಳಿದು ಬಿಡು ನೀನು, ಹೆದರ್ಬೇಡ ಹೆದರ್ಬೇಡ. ಕ್ಷಣ ತಿಂದ ಹಾಗೆ ಅಂತ ವಿಚಾರವನ್ನು ಮಾಡ್ತಾ ಇದ್ದಾನೆ. ಭೀಮಾರ್ಜುನರನ್ನು ಎದುರಿಸುವುದು, ಅವರನ್ನು ಸೋಲಿಸುವುದು, ಅವರನ್ನು ಸಂಹಾರವನ್ನು ಮಾಡುವುದು ಅಂತ ಅನ್ನೋದು ಮೂರ್ಖ. ಇಷ್ಟಾಗಿ ಹೇಳ್ತಾನೆ, ಕೇಳಿಲಿ ಅಣ್ಣ. ನಹಂತ ವಿದ್ಯತೆ ಚಾಪಿ ರಾಜನ್ ಭೀಷ್ಮಸ್ಯ ಕಶ್ಚನ. ಅಷ್ಟು ಮೀರಿ ನಿನಗೆ ಭೀಮಾರ್ಜುನರ ಬಲದ ಮೇಲೇನೇ ಭಾರಿ ಇದ್ದಾರೆ ಎಂಬುದಾಗಿ ನಿನ್ನ ಮನಸ್ಸು ಹೋಗ್ತಾ ಇದೆನಾ? ಈ ಭೀಷ್ಮಾಚಾರ್ಯನ ಸಂಹಾರ ಮಾಡಲಿಕ್ಕೆ ಯಾರಿಗೆ ಸಾಮರ್ಥ್ಯವಿದೆ? ಯಾಕೆ ಅಂತಂದ್ರೆ ಇವರ ತಂದೆ ಶಂತನು ಮಹಾರಾಜ ತಾನು ಸಾಯುವಾಗ ಒಂದು ವರ ಕೊಟ್ಟು ಹೋಗಿದ್ದಾನೆ. ಏನಂತೆ? ನೀನು ಮನಸ್ಸು ಮಾಡಿದರೆ ಸಂಹ ಸಾಯ್ತೀಯಾ, ನೀನು ಮನಸ್ಸು ಮಾಡದೇ ಇದ್ದರೆ ಸಾಯುವುದಿಲ್ಲ, ನಿನಗೆ ಸಾವೇ ಬರುವುದಿಲ್ಲ ಅಂತ ವರವನ್ನು ಕೊಟ್ಟಿದ್ದಾನೆ. ಆ ವರದ ಬಲದಿಂದ ಭೀಷ್ಮಾಚಾರ್ಯ ಸಾಯಲಿಕ್ಕೆ ಸಾಧ್ಯವೇ ಇಲ್ಲ. ಮೊದಲನೇದ್ದು. ಭರದ್ವಾಜ ಋಷಿಗಳು ದ್ರೋಣಾಚಾರ್ಯರಿಂದ ಭರದ್ವಾಜ ಋಷಿಗಳಿಂದ ದ್ರೋಣದಲ್ಲಿ ಹುಟ್ಟಿ ಬಂದಿದ್ದಾರೆ ದ್ರೋಣಾಚಾರ್ಯ. ಆ ದ್ರೋಣಾಚಾರ್ಯರಿಂದ ಹುಟ್ಟಿ ಬಂದಿದ್ದಾನೆ ದ್ರೌಣಿ, ಪರಮಾಸ್ತ್ರವಿತ ಅದ್ಭುತವಾದ ಅಸ್ತ್ರ ಶಸ್ತ್ರಾಸ್ತ್ರಗಳನ್ನು ಉಳ್ಳವನಾಗಿದ್ದಾನೆ. ಹಾಗಾಗಿ ಈ ದ್ರೋಣಾಚಾರ್ಯ ಶಿಷ್ಯರಾದ ಪಾಂಡವರ ವೀಕ್ ಪಾಯಿಂಟ್ಸ್ ಏನಿದೆ ಎಲ್ಲವೂ ಗೊತ್ತಿದೆ.
ಪಾಂಡವರಿಗೆ ಕೊಡದಿರುವ ವಿದ್ಯೆಯೂ ದ್ರೋಣಾಚಾರ್ಯರಲ್ಲಿ ಇವೆ. ಆದ್ದರಿಂದಾಗಿ ದ್ರೋಣಾಚಾರ್ಯರ ಸಮಸ್ಯೆ ಆಗುವುದಿಲ್ಲ, ಸಮಸ್ಯೆ ಆಗುವುದಿಲ್ಲ. ಇನ್ನು ಚಿರಂಜೀವಿಯಾಗಿದ್ದಾನೆ ಅಶ್ವತ್ಥಾಮ, ಆದ್ದರಿಂದಾಗಿ ಅಶ್ವತ್ಥಾಮಾಚಾರ್ಯರಿಗೆ ಸಾವಿಲ್ಲ, ಪರಾಕ್ರಮಿಯಾಗಿದ್ದಾನೆ. ಕೃಪಾಚಾರ್ಯರೂ ಕೂಡ ಮಹರ್ಷಿ ಗೌತಮರಿಂದ ಹುಟ್ಟಿ ಬಂದಿರತಕ್ಕಂಥ ಕೃಪಾಚಾರ್ಯರು ಕೂಡ ಪುಣ್ಯಾತ್ಮ, ಸಾವಿಲ್ಲ, ವರ ಪಡೆದುಕೊಂಡಿದ್ದಾನೆ. ಇವರೆಲ್ಲರೂ ಅಯೋನಿಜರಾಗಿದ್ದಾರೆ. ಆದ್ದರಿಂದಾಗಿ ಇವರ್ಯಾರು ಸಾಯುವುದೇ ಇಲ್ಲ. ಸಹಿತಾಸ್ತು ನರವ್ಯಾಘ್ರಾಹ ಹನಿಷ್ಯಂತಿ ಧನಂಜಯಂ. ಇವರು ಒಬ್ಬೊಬ್ಬರು ಈ ದೇವತೆಗಳಿಗೆ ಸಮರಾಗಿದ್ದಾರೆ, ದೇವತೆಗಳನ್ನು ಮೀರಿಸುವ ಸಾಮರ್ಥ್ಯವುಳ್ಳವರಾಗಿದ್ದಾರೆ. ಇವರೆಲ್ಲರೂ ಸೇರಿದರೆ ಅರ್ಜುನನ್ನು ಚಂಡಾಡಿ ಬಿಡ್ತಾರೆ ಅಪ್ಪ, ಚಂಡಾಡಿ ಬಿಡ್ತಾರೆ. ನಿನಗೆ ಗೊತ್ತಿಲ್ಲ, ಅವ್ರಿಗೆ ಕಲ್ಪನವೇ ಇಲ್ಲ ನಿನಗೆ. ಏನು ಹೇಳಿ ನಾನು? ಭೀಷ್ಮದ್ರೋಣ ಕೃಪಾಣಾಂಚ ತುಲ್ಯ ಕರ್ಣೋ ಮತೋ ಮಮ. ಈಗ ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾಚಾರ್ಯ, ಅಶ್ವತ್ಥಾಮಾಚಾರ್ಯ ಇವ್ರದ್ದೆಲ್ಲ ಸಾಮರ್ಥ್ಯ ತಿಳಿಸಿಕೊಟ್ನ. ಇವರೆಲ್ಲರ ಸಾಮರ್ಥ್ಯ ಒಂದು ತಕ್ಕಡಿಯಲ್ಲಿ ಆದರೆ ತೂಗುವ ಭಾರವಾಗುವ ತಕ್ಕಡಿ ಅಂತಂದ್ರೆ ಕರ್ಣ. ಇವರೆಲ್ಲರನ್ನು ಮೀರಿಸುವ ಸಾಮರ್ಥ್ಯ ಕರ್ಣನಲ್ಲಿ ಇದೆ. ಏನ್ ತಿಳಿದೀಯ ನನ್ನ ಗೆಳೆಯ ಕರ್ಣ ಅಂತಂದ್ರೆ? ಅನುಜ್ಞಾತಶ್ಚ ರಾಮೇಣ ಮತ್ಸಮೋಸೀತಿ ಭಾರತ. ಪರಶುರಾಮ ದೇವರು ಹೇಳ್ತಾರೆ, ನನಗೆ ಸಮನಾಗಿದ್ದೀಯ ಹೋಗ್ ಅಂತ ಅನುಗ್ರಹವನ್ನು ಮಾಡಿ ಕಳಿಸಿದ್ದಾರೆ. ಪರಶುರಾಮ ದೇವರಿಗೆ ಸಾಮ್ಯತೆ ಅಂದ್ರೆ ಏನು? ದ್ರೋಣಾಚಾರ್ಯರು ಪರಶುರಾಮ ದೇವರ ಶಿಷ್ಯರು. ಆಮೇಲೆ ದ್ರೋಣಾಚಾರ್ಯರನ್ನು ಮೀರಿಸಿದ ಬಲ ನನ್ನ ಕರ್ಣನಲ್ಲಿ ಇದೆ. ಅಖ್ನಾ ಖೇಕೇನ ಭೀಷ್ಮೋಯಂ ಪ್ರಯುತಂ ಹಂತಿ ಭಾರತ. ಒಬ್ಬ ಧೃ ಭೀಷ್ಮಾಚಾರ್ಯ ಹತ್ತು ಸಾವಿರ ಜನರನ್ನು ಒಂದು ದಿನದೊಳಗೆ ಸಂಹಾರವನ್ನು ಮಾಡುವ ಸಾಮರ್ಥ್ಯವುಳ್ಳವನಾಗಿದ್ದರೆ, ಅವನಿಗಿಂತಲೂ ಮಹಾಬಲಾಢ್ಯನಾಗಿರ್ತಕ್ಕಂಥ ಕರ್ಣ ಒಂದು ದಿನದೊಳಗೆ ಲಕ್ಷ ಜನರನ್ನು ಸಂಹಾರವನ್ನು ಮಾಡುವ ಸಾಮರ್ಥ್ಯವುಳ್ಳವನಾಗಿದ್ದಾನೆ. ಇದರ ಮೇಲೆ ಏನು ದುಶ್ಯಾಸನ, ದುರ್ಮುಖ, ದುಸ್ಸಹ, ಶ್ರುತಾಯು, ಚಿತ್ರಸೇನ, ಪುರುಮಿತ್ರ, ಶಲ, ಭೂರಿಶ್ರವ, ವಿಕರ್ಣ ಒಬ್ಬೊಬ್ಬರು ಪರಾಕ್ರಮಿಗಳಾಗಿದ್ದಾರೆ. ಯಾವಾಗಲೂ ನಮ್ಮನ್ನು ಕೆಳಗೆ ನೋಡ್ಲಿಕ್ಕೆ ವಿಚಾರವನ್ನು ಮಾಡಬೇಡಪ್ಪ. ಅಕ್ಷೋಹಿಣ್ಯೋಹಿ ಮೇ ರಾಜಂ ದಶೇಕಾಚ ಸಮಾರತಾಹ. ಹನ್ನೊಂದು ಅಕ್ಷೋಹಿಣಿ ಸೈನ್ಯ ನಮ್ಮಲ್ಲಿದೆ, ಅವ್ರದ್ದು ಕೇವಲ ಏಳು ಅಕ್ಷೋಹಿಣಿ ಸೈನ್ಯವಿದೆ. ಶತ್ರುವಿನಿಗಿಂತಲೂ ಮೂರು ಪಟ್ಟು ಬ ಹೆಚ್ಚು ಉಳ್ಳವರ ನಿಯಮೇನ ಶತ್ರುವನ್ನು ಸೋಲಿಸ್ತಾನೆ ಅಂದ ಮೇಲೆ ಇನ್ನೇನು ಹೇಳೋಣ ನಾನು? ಭೀಮನನ್ನು ನಾನು ಸಂಹಾರ ಮಾಡ್ತೇನೆ, ಅರ್ಜುನನನ್ನು ಇವರೆಲ್ಲರೂ ನೋಡ್ಕೊಳ್ತಾರೆ, ಸೈನಿಕರನ್ನು ಅವ್ರದ್ದು ಏಳು ಸೈನಿಕ, ನಮ್ದು ಏ ಹನ್ನೊಂದು ಅಕ್ಷೋಹಿಣಿ ಸೈನ್ಯ, ಮುಗಿದೋಯ್ತು, ಎಲ್ಲದರೊಳಗೂ ನಾವು ಬಲಾಢ್ಯರಾಗಿದ್ದೇವೆ.
ಗುಣಹೀನಂ ಪರೇಶಾಂಚ ಪೌಪಶ್ಯಾಮಿ ಭಾರತ. ಅವರು ಗುಣಹೀನರಾಗಿದ್ದಾರೆ, ಬಲಹೀನರಾಗಿದ್ದಾರೆ, ದುರ್ಬಲರಾಗಿದ್ದಾರೆ, ಅಂಥವರನ್ನು ಬಹಳ ಹೊಗಳಬೇಡ. ನಾವು ಗುಣವಂತರಾಗಿದ್ದೇವೆ, ಬಲವಂತರಾಗಿದ್ದೇವೆ, ನಮ್ಮಲ್ಲಿ ಪ್ಲಸ್ ಪಾಯಿಂಟ್ಸ್ ಬಹಳಷ್ಟು ಇದೆ ಅಂತ ಸಾಕಷ್ಟು ಆರ್ಗ್ಯುಮೆಂಟ್ ಮಾಡಿದ ಮಾಡ್ತಾ ಹೋಗ್ತಾ ಇದ್ದ. ದುರ್ಯೋಧನ ಉವಾಚ, ಮತ್ತು ದುರ್ಯೋಧನ ಹೇಳ್ತಾನೆ, ಅಕ್ಷೋಹಿಣಿ ಸಪ್ತಲಬ್ಧ್ವಾ ರಾಜಭಿಸ್ಸಹ ಸಂಜಯ ಕಿಂ ಸ್ವಿದಿಚ್ಛತಿ ಕೌಂತೇಯ ಯುದ್ಧ ಪ್ರೇಪ್ಸುರ್ ಯುಧಿಷ್ಠಿರಃ. ಸಂಜಯ, ಏಳು ಅಕ್ಷೋಹಿಣಿ ಸೈನ್ಯ ಬಂದಿದೆ ಅಂತ ಹೇಳಿದಲ್ಲ, ಯಾರ್ಯಾರು ಬಂದಿದ್ದಾರೆ, ಏನ್ ಬಂದಿದ್ದಾರೆ ಹೇಳು, ಅವ್ರು ಹೇಗಿದ್ದಾರೆ ಹೇಳು, ತಿಳಿಸಿಕೊಡು ಅಂತ ಹೇಳಿದಾಗ ಸಂಜಯ ಹೇಳ್ತಾನೆ, ಅತೀವ ಮುದಿತೋ ರಾಜನ್ ಯುದ್ಧ ಪ್ರೇಪ್ಸುರ್ ಯುಧಿಷ್ಠಿರಃ ಭೀಮಸೇನಾರ್ಜುನೌ ಚೋಭೋ ಯಮಾವಪಿ ನ ಬಿಭ್ಯತಃ ರಥಂ ತು ದಿವ್ಯಂ ಕೌಂತೇಯ ಸರ್ವಾ ವಿಭ್ರಾಜಯಂ ದಶಃ ಮಂತ್ರಂ ಜಿಜ್ಞಾಸಮಾನಃ ಸನ್ ಬೀಭತ್ಸು ಸಮಯೋಜತ. ಹೌದು, ಪಂಚಪಾಂಡವರು ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ. ಅದರೊಳಗೆ ಅರ್ಜುನನ ರಥವೇನಿದೆಯಲ್ಲ, ಬಹಳ ಅದ್ಭುತವಾದ ರಥ. ಕೇಳಿಲ್ಲಿ ಹೇಳ್ತೇನೆ, ಮೊನ್ನೆ ನೋಡಿಕೊಂಡು ಬಂದಿದ್ದೇನೆ ನಾನು. ವಿಶ್ವಕರ್ಮ ನಿರ್ಮಾಣವನ್ನು ಮಾಡಿಕೊಟ್ಟಂತಹ ರಥ. ಅದು ಬೇಕಾದರೆ ಸಣ್ಣದಾಗತ್ತೆ, ಬೇಡವಾದರೆ ದೊಡ್ಡದಾಗತ್ತೆ. ಗುಹಾಗಳು ಬಂದರೆ ಗುಹಾದೊಳಗೆ ಪುಟ್ಟದಾಗತ್ತೆ, ಗುಡ್ಡಗಳು ಬಂದರೆ ಭೇದಿಸಿಕೊಂಡು ಹೋಗುತ್ತೆ. ದಿವ್ಯವಾಗಿರ್ತಕ್ಕಂತಹ ರಥ ಎಂದಿಗೂ ನಾಶವಾಗುವುದಿಲ್ಲ. ಆ ಅರ್ಜುನನ ರಥಕ್ಕೆ ನಾಲ್ಕು ಕುದುರೆಗಳಿವೆ, ನಾಲ್ಕು ಕುದುರೆಗಳಿವೆ. ವಾಯುವೇಗವುಳ್ಳಂತಹ ಕುದುರೆಗಳು, ಒಂದೊಂದು ಕುದುರೆಗಳು ಗಾಳಿಗಿಂತಲೂ ಮೀರಿದ ವೇಗವುಳ್ಳದ್ದಾಗಿವೆ ಕುದುರೆಗಳು. ಅದರ ಮೇಲೆ, ರಥದ ಮೇಲೆ ಸ್ವಯಂ ಹನುಮಂತ ದೇವರು, ವಾಯುದೇವರ ಅವತಾರನಾಗಿರ್ತಕ್ಕಂಥ ಹನುಮಂತ ದೇವರು ಪತಾಕೆಯಲ್ಲಿ ಕುಳಿತುಕೊಂಡು ಗರ್ಜನೆಯನ್ನು ಮಾಡ್ತಾ ಇದ್ದಾನೆ. ಸಿದ್ಧತೆಯನ್ನು ಹೇಳ್ತೇನೆ ಕೇಳಿಲ್ಲಿ. ಗಾಂಡೀವ ಧನಸ್ಸಿದೆ, ಅಕ್ಷಯವಾದ ಬತ್ತಳಿಕೆವಿದೆ. ನಿಮ್ಮೆಲ್ಲ ಬತ್ತಳಿಕೆ ಖಾಲಿಯಾಗಿ ಹೋಗುತ್ತೆ, ಅರ್ಜುನನ ಬತ್ತಳಿಕೆ ಎಂದಿಗೂ ಖಾಲಿಯಾಗುವುದಿಲ್ಲ. ಕಾಲಿನ ಹೆಬ್ಬಟ್ಟು ಮತ್ತು ಪಕ್ಕದ ಬಟ್ಟಿನ ಮಧ್ಯದೊಳಗೆ ಬಿಲ್ಲನ್ನು ಗಟ್ಟಿಯಾಗಿ ಹಿಡಿದುಕೊಂಡು ಎರಡು ಕೈಯಿಂದ ಬಾಣ ಬಿಡ್ತಾನೆ. ಅಂತ ಪ್ರಚಂಡನಾದ ಪರಾಕ್ರಮಿಯಾಗಿದ್ದಾನೆ. ಎಲ್ಲರೂ ಬಾಣ ಬಿಡುವುದು ಹೇಗೆ? ಒಂದು ಕೈಯಲ್ಲಿ ಗದೆಯನ್ನು ಹಿಡಿದು ಬಾಣವನ್ನು ಬಿಡ್ತಾರೆ. ಅರ್ಜುನ ಹೇಗೆ ಅಂತಂದ್ರೆ, ತನ್ನ ಕಾಲಿನ ಒಂದು ಕಾಲಿನ ಮಧ್ಯದೊಳಗೇನೆ ಹೀಗೆ ಗಟ್ಟಿಯಾಗಿ ಧನುಸ್ಸನ್ನು ಹಿಡಿದುಕೊಂಡು ಏನಂತಾರೆ, ಬಾಣವನ್ನು ಎರಡೂ ಕೈಗಳಿಂದ ಬಾಣವನ್ನು ಹೂಡಿ ಏಕಕಾಲಕ್ಕೆ ಬಿಡ್ತಾನೆ. ಅಂತ ಪರಾಕ್ರಮಿಯಾಗಿದ್ದಾನೆ. ಇಷ್ಟರ ಮೇಲೆ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಸಾರಥಿಯಾಗಿ ಎದುರಿಗೆ ನಿಂತಿದ್ದಾನೆ. ಶ್ವೇತವಾಗಿರ್ತಕ್ಕಂಥ ಬಿಳಿ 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 ಬಿಳಿಯಾಗಿರ್ತಕ್ಕಂಥ ಕುದುರೆಗಳು, ಆ ಕುದುರೆಗಳು ಭೂಮಿ ಮೇಲೂ ಹೋಗುತ್ತೆ, ಅಂತರಿಕ್ಷದೊಳಗೂ ಹೋಗುತ್ತೆ, ಸ್ವರ್ಗಲೋಕಕ್ಕೂ ಹೋಗುತ್ತೆ, ಕೆಳಗೂ ಹೋಗುತ್ತೆ, ಮೇಲೂ ಹೋಗುತ್ತೆ, ಪಾತಾಳ ಲೋಕದಲ್ಲೂ ಹೋಗುತ್ತೆ. ಎಲ್ಲೂ ಬೇಕೋ ಅಲ್ಲಿ ಪರ್ಮಿಷನ್ ಇದೆ, ಎಲ್ಲೂ ಬೇಕಲ್ಲಿ ಓಡಾಡುವ ಸಾಮರ್ಥ್ಯವಿದೆ.
ಅದೇ ರೀತಿಯಾಗಿ ಭೀಮಸೇನ ದೇವರ ರಥ ಇದೆ, ಭೀಮಸೇನ ದೇವರ ಗದೆ ಇದೆ. ನೂರು ಜನ ಬಂದು ಏಕಕಾಲಕ್ಕೆ ಎತ್ತುವ ಪ್ರಯತ್ನವನ್ನು ಮಾಡಿದರೂ ಅಲುಗಾಡಿಸಲಿಕ್ಕೆ ಸಾಧ್ಯವಾಗದಿರುವಷ್ಟು ಅಪ್ರತಿಮವಾಗಿರ್ತಕ್ಕಂತಹ ಗದೆ ಇದೆ. ಇದೇ ಅಗ್ನಿ ತಂದು ಕೊಟ್ಟಿದ್ದಾನೆ, ಅದ್ಭುತವಾಗಿರ್ತಕ್ಕಂತಹದ್ದು. ಏನ್ ಹೀಗೆ ನಕುಲ ಸಹದೇವರು ಎಲ್ಲರೂ ಗಟ್ಟಿಯಾಗಿ ಯುದ್ಧಕ್ಕೆ ಸಿದ್ಧರಾಗಿದ್ದಾರೆ. ಶಂಖಧ್ವನಿ ಮಾಡುವುದಷ್ಟೇ ಉಳಿದಿದೆ ಅಂತ ಹೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ಕಾಂಸ್ತತ್ರ ಸಂಜಯ ಪಶ್ಯಃ ಪ್ರೀತ್ಯರ್ಥೇನ ಸಮಾಗತಾನ್ ಯೇ ಯೋತ್ಸ್ಯಂತೆ ಪಾಂಡವಾರ್ಥೇ ಪುತ್ರಸ್ಯ ಮಮ ವಾಹಿನೀಂ. ಅಲೋ ಸಂಜಯ, ಪಾಂಡವರ ಸಿದ್ಧತೆಯನ್ನು ಹೇಳಿದೆ, ಅಲ್ಲಿ ಯಾರೆಲ್ಲ ಬಂದಿದ್ದಾರೆ? ನನ್ನ ಎದುರಿಗೆ ಯುದ್ಧವಾಡುವುದಕ್ಕೆ ಸಿದ್ಧರಾದವರು ಯಾರು? ಪಾಂಡವರ ಪ್ರೀತಿಗಾಗಿ ಬಂದವರು ಯಾರು? ಅದನ್ನು ಅನಲೈಸ್ ಮಾಡ್ಕೊಂಡು ಬಂದಿಯಾ ಹೇಳು ಅಂತ ಹೇಳಿದಾಗ ಹೇಳ್ತಾನೆ, ಮೊಟ್ಟ ಮೊದಲನೇದ್ದು ಅಂಧಕ ವೃಷ್ಣಿಗಳಿಗೆ ಒಡೆಯನಾದ, ಯಾದವರಿಗೆ ಒಡೆಯನಾದ ಯಾದವಾಧೀಶನಾಗಿರ್ತಕ್ಕಂಥ ಸ್ವಯಂ ಶ್ರೀಕೃಷ್ಣ ಪರಮಾತ್ಮ ಟೊಂಕಕ್ಕೆ ಕೈ ಕಟ್ಟಿ ಪಣ ಕಟ್ಟಿ ನಿಂತಿದ್ದಾನೆ ದುರ್ಯೋಧನಾದಿಗಳನ್ನು ಚಂಡಾಡುವುದಕ್ಕಾಗಿ. ಚೇಕಿತಾನ ಬಂದಿದ್ದಾನೆ, ಸಾತ್ಯಕಿ ಬಂದಿದ್ದಾನೆ, ಇವರಿಬ್ಬರು ಒಂದೊಂದು ಅಕ್ಷೋಹಿಣಿ ಸೈನ್ಯವನ್ನು ತಂದಿದ್ದಾರೆ. ಪಾಂಚಾಲ ದೇಶದ ರಾಜ ಒಂದು ಅಕ್ಷೋಹಿಣಿ ಸಹಿತನಾಗಿ ಬಂದಿದ್ದಾನೆ, ಹತ್ತು ಜನ ಮಕ್ಕಳು ಬಂದಿದ್ದಾರೆ. ಶಿಖಂಡ್ ಸತ್ಯಜಿತ್ನಿಂದ ಆರಂಭಿಸಿಕೊಂಡು ದೃಷ್ಟದ್ಯುಮ್ನನ್ನು ಮಧ್ಯವಾಗಿ ಮಾಡಿಕೊಂಡು ಶಿಖಂಡಿಯವರೆಗೆ ಹತ್ತು ಜನ ಮಕ್ಕಳಿಂದ ಸಹಿತನಾಗಿ ಬಂದಿದ್ದಾನೆ. ವಿರಾಟ ರಾಜ ತನ್ನ ಶಂಖ ಎನ್ನುವಂಥ ಒಬ್ಬ ಮಗ, ಉತ್ತರ ಎನ್ನುವಂಥ ಮತ್ತೊಬ್ಬ ಮಗ, ಇವರಿಬ್ಬರಿಂದ ಸಹಿತನಾಗಿ ವಿರಾಟ್ ರಾಜ ಒಂದು ಅಕ್ಷೋಹಿಣಿ ಸೈನ್ಯವನ್ನು ತೆಗೆದುಕೊಂಡು ಬಂದಿದ್ದಾನೆ. ಜರಾಸಂಧನ ಮಗ ಸಹದೇವ ಬಂದಿದ್ದಾನೆ, ದೃಷ್ಟಕೇತು ಬಂದಿದ್ದಾನೆ, ಶಿಶುಪಾಲನ ಮಗ ಯುದ್ಧಕ್ಕೆ ಬಂದಿದ್ದಾನೆ, ಚೇತಿ ದೇಶದ ರಾಜ ಕೇಕೆ, ಐದು ಜನ ಕೇಕೆ ದೇಶದ ರಾಜರುಗಳು ಬಂದಿದ್ದಾರೆ. ಯೋ ವೇದ ಮಾನುಷಂ ವ್ಯೂಹಂ ದೈವಂ ಗಂಧರ್ವಮಾಸುರಂ ಸತತ್ರ ಸೇನಾ ಪ್ರಮುಖೇ ದೃಷ್ಟದ್ಯುಮ್ನೋ ಮಹಾರಥಃ. ಅಯೋನಿಜನಾಗಿರ್ತಕ್ಕಂಥ ದೃಷ್ಟದ್ಯುಮ್ನ ಬಂದಿದ್ದಾನೆ. ಅಷ್ಟೇ ಅಲ್ಲ, ಭೀಮನ ರಾಕ್ಷಸಿಯಲ್ಲಿ ಹುಟ್ಟಿ ಬಂದಿರತಕ್ಕಂಥ ಘಟೋತ್ಕಚ ಅಗ್ರಣಿಯಾಗಿ ಯುದ್ಧಕ್ಕೆ ನಿಂತಿದ್ದಾನೆ. ಇನ್ನು ಪುಣ್ಯಕ್ಕೆ ಹಿಡಂಬಿ ಯುದ್ಧಕ್ಕೆ ಬಂದಿಲ್ಲ, ಬದುಕೊಂಡ್ರು. ಹದಿನೆಂಟು ದಿನದಲ್ಲೇ ಯುದ್ಧವ, ಹದಿನೆಂಟು ದಿನಗಳವರೆಗೆ ಯುದ್ಧವಾಯಿತು. ಹಿಡಂಬಿಯೂ ಆ ಯುದ್ಧದೊಳಗೆ ಭಾಗಿಯಾಗಿದ್ದರೆ ಹತ್ತೇ ದಿನದೊಳಗೆ ಯುದ್ಧ ಮುಗಿದು ಹೋಗ್ತಿತ್ತೇನೋ.
ಸತತ್ರ ಸೇನಾ ಪ್ರಮುಖೇ ದೃಷ್ಟದ್ಯುಮ್ನೋ ಮಹಾರಥಃ. ಅವರ ಸೈನ್ಯದ ಅಧಿಪತಿಯಾಗಿ, ಸೇನಾಧಿಪತಿಯಾಗಿ ದೃಷ್ಟದ್ಯುಮ್ನ ಗಟ್ಟಿಯಾಗಿ ನಿಂತಿದ್ದಾನೆ. ಭೀಷ್ಮಾಚಾರ್ಯರನ್ನು ಸಂಹಾರವನ್ನು ಮಾಡುವುದಕ್ಕಾಗಿ ಶಿಖಂಡಿ ನಿಂತಿದ್ದಾನೆ. ದ್ರೋಣಾಚಾರ್ಯರನ್ನು ಸಂಹಾರವನ್ನು ಮಾಡುವುದಕ್ಕಾಗಿ ದೃಷ್ಟದ್ಯುಮ್ನ ಕೈಕಟ್ಟಿ ನಿಂತಿದ್ದಾನೆ. ಸಮಗ್ರ ವಿರಾಟ ದೇಶದ ಎಲ್ಲ ರಾಜರುಗಳು ಸೇರಿ ಕೌರವರ ಮೇಲೆ ಚಂಡಾಡುವುದಕ್ಕಾಗಿ ಸಿದ್ಧರಾಗಿದ್ದಾರೆ. ಏನ್ ಹೇಳೋಣ ನಾನು? ಸರ್ವಾಸ್ತಾನ್ ಅರ್ಜುನ ಪಾರ್ಥ ಕಲ್ಪಯಾಮಾಸ ಭಾಗತಃ. ಇವರೆಲ್ಲರ ಮೇಲೆ ಪರಾಕ್ರಮಿಯಾಗಿ ಅರ್ಜುನ ಇದ್ದಾನೆ. ಅರ್ಜುನನ ಮುಂದೆ ಭೀಮನಿದ್ದಾನೆ. ಭೀಮನ ಮುಂದೆ ಏನಂತಾರೆ, ಶ್ರೀಕೃಷ್ಣ ಪರಮಾತ್ಮ ಸ್ವಯಂ ತಾನು ನಿಂತಿದ್ದಾನೆ. ಇವರನ್ನೆಲ್ಲರನ್ನು ಸೋಲಿಸುವುದಂತಂದ್ರೆ ಸುಲಭ ಅಂತ ತಿಳಿದಿದ್ಯಾ ಅಣ್ಣ? ದೃಷ್ಟದ್ಯುಮ್ನ ಮುಖಾದ್ರೋಣಂ ಅಭಿಯಾಸ್ಯಂತಿ ಭಾರತ. ದೃಷ್ಟದ್ಯುಮ್ನ ಒಬ್ಬನಲ್ಲ, ಹತ್ತು ಜನರಿಂದ ಸಹಿತನಾದ ದೃಷ್ಟದ್ಯುಮ್ನ ದ್ರೋಣಾಚಾರ್ಯರನ್ನು ಹರಿದು ಹಾಕುವುದಕ್ಕಾಗಿ ಕಾಯ್ಕೊಂಡು ನಿಂತಿದ್ದಾನೆ. ಚೇಕಿತಾನ, ಸೋಮದತ್ತ, ಇವರೆಲ್ಲರೂ, ನಕುಲ, ಅದ್ಭುತವಾದ ಪರಾಕ್ರಮಿಯಾದ ನಕುಲ ಸಹದೇವರು, ಹೀಗೆ ಒಬ್ಬೊಬ್ಬರು ಯುದ್ಧಕ್ಕಾಗಿ ಸಿದ್ಧರಾಗಿ ನಿಂತಿದ್ದಾರೆ ಅಂತ ಹೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ನಸಂತಿ ಸರ್ವೇ ಗಾಬರಿ ಆಯ್ತು. ಇಷ್ಟೆಲ್ಲ ಕೇಳಿ ಬೆವತ ಧೃತರಾಷ್ಟ್ರ, ಟೆನ್ಷನ್ ಆಯ್ತು ಅವನಿಗೆ. ಆಗ ಹೇಳ್ತಾನೆ, ನಸಂತಿ ಸರ್ವೇ ಪುತ್ರ ಮೇ ಮೂಢಾ ದುರ್ದ್ಯೂತ ವೇದಿನಃ ಯೇಷಾಂ ಯುದ್ಧಂ ಬಲವತ ಭೀಮೇನ ರಣಮೂರ್ಧನಿ. ಈ ನನ್ನ ಮಕ್ಕಳು ಮೂಢರು, ದುರ್ದ್ಯೂತ ವೇದಿನ, ಅತ್ಯಂತ ಕೆಟ್ಟದಾದ ಜೂಜಾಟದೊಳಗೆ ಮೋಸದಿಂದ ಗೆದ್ದವರು ಇವರು. ಆ ಭೀಮನನ್ನು ಎದುರಿಗೆ ಹಾಕಿಕೊಂಡಿದ್ದಾರೋ ಮಹಾರಾಯ, ಏನ್ ಹೇಳೋಣ? ಈ ಭೀಮ ಒಬ್ಬ ಬಹಳ ಸಮಸ್ಯೆ ಆಗಿಬಿಟ್ಟಿದ್ದಾನೆ. ಇವರಿಗೆ ಬುದ್ಧಿ ಇಲ್ಲ, ಅಲ್ಲಿ ಭೀಮನಿದ್ದಾನೆ. ಎರಡು, ಇವರಿಗೆ ಬುದ್ಧಿ ಇಲ್ಲ, ಅಲ್ಲಿ ಭೀಮನಿದ್ದಾನೆ. ಇವು ಎರಡು ದೊಡ್ಡದಾದ ಸಮಸ್ಯೆ. ಇವರಿಗೆ ಬುದ್ಧಿ ಇತ್ತು ಅಂತಾಗಿದ್ದರೆ ಈ ದುರವಸ್ಥೆ ಬರ್ತಿದ್ದಿಲ್ಲ, ಅಲ್ಲಿ ಭೀಮ ಇದ್ದಿದ್ದಿಲ್ಲ ಅಂತಾಗಿದ್ದರೆ ಈ ದುರವಸ್ಥೆ ಇರ್ತಿದ್ದಿಲ್ಲ. ನನ್ನ ಇವತ್ತಿನ ಸಂಸಾರ, ಕುಟುಂಬ, ನನ್ನ ವಂಶ ನಾಶವಾಗುವುದಕ್ಕೆ ಮೂಲಭೂತವಾಗಿರ್ತಕ್ಕಂಥ ಕಾರಣ ಎರಡು. ಒಂದು, ನನ್ನ ಮಕ್ಕಳಿಗೆ ಬುದ್ಧಿ ಇಲ್ಲದೆ ಇರುವುದು. ಇನ್ನೊಂದು, ಆ ಪಕ್ಷದೊಳಗೆ, ವಿರೋಧ ಪಕ್ಷದೊಳಗೆ ಪಾಂಡವರಲ್ಲಿ ಭೀಮ ಇರುವುದು. ಏನ್ ಮಾಡೋಣ ಹೇಳು? ಗಾಂಡಿವಾಗ್ನಿಂ ಪ್ರವೇಕ್ಷಂತಿ ಪತಂಗ ಇವ ಪಾವಕಂ.
ಆ ಗಾಂಡೀವ ಧನಸ್ಸೆಂಬ ಅಗ್ನಿಯೊಳಗೆ ನಿಗಿ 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 ನಿಗಿತಾ ಇರುವ ಅಗ್ನಿಯೊಳಗೆ ಸಣ್ಣ ಸಣ್ಣ ಹುಳಗಳು ಹೇಗೆ ಬಿದ್ದು ಪಟ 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 ಸುಟ್ಟು ಹೋಗಿಬಿಡ್ತಾವೆ ಒಂದು ಕ್ಷಣದೊಳಗೆ, ಹಾಗೆ ಈ ನನ್ನ ಮಕ್ಕಳು ಒಬ್ಬೊಬ್ಬರು ಸತ್ತು ಹೋಗ್ತಾರೋ. ಭೀಮ ಆಮೇಲೆ ಎಂದು ಭೀಮನ್ ಬಿಟ್ಬಿಡೋಣ, ಅಗ್ ಅರ್ಜುನನನ್ನೇ ದಾಟುವುದಕ್ಕಾಗುವುದಿಲ್ಲ. ಸರ್ವೇ ಅತಿರಥ, ಎಲ್ಲರೂ ಅತಿರಥರಾಗಿದ್ದಾರೆ, ಶೂರರಾಗಿದ್ದಾರೆ, ಕೀರ್ತಿವಂತ ಪ್ರತಾಪಿಗಳಾಗಿದ್ದಾರೆ. ಸೂರ್ಯ ಪಾವಕಯೋಸ್ತುಲ್ಯ, ಸೂರ್ಯಾಗ್ನಿರಂತೆ ಭಾರಿ ಅದ್ಭುತವಾದ ತೇಜಸ್ಸು ಉಳ್ಳವರಾಗಿದ್ದಾರೆ. ಇಂಥವರಿಗೆ ಯೇಷಾಂ ಯುಧಿಷ್ಠಿರೋ ನೇತ, ಇಂಥವರಿಗೆ ಧಾರ್ಮಿಕನಾದ, ಸಜ್ಜನನಾದ, ವಿಷ್ಣುಭಕ್ತನಾದ, ತಪಸ್ವಿಯಾದ, ಸಿದ್ಧಪುರುಷನಾದ ಧರ್ಮರಾಜ ನೇತನಾಗಿದ್ದಾನೆ, ನಿಯಾಮಕನಾಗಿದ್ದಾನೆ. ಅವನ ಒಂದು ಸೂಚನೆ ಸಾಕು, ಇವರೆಲ್ಲರೂ ಏನ್ ಬೇಕಾದ್ದಾಗಲಿ ಕೇಳಲಿಕ್ಕೆ ಸಿದ್ಧರಾಗಿದ್ದಾರೆ ಇವರು. ಅರ್ಥವಾಗ್ತಾ ಇಲ್ಲ ನನ್ನ ಹುಡುಗರಿಗೆ, ನನ್ನ ಮಕ್ಕಳಿಗೆ ಅಂತ ಸಾಕಷ್ಟು ಮಾತುಗಳನ್ನು ಹೇಳ್ತಾನೆ. ವಿರಾಟ ಪುತ್ರೋ ಬಭ್ರುಶ್ಚ ಪಾ ಹೀಗೆ ಧೃತರಾಷ್ಟ್ರ ಹೇಳ್ತಾ ಇರುವಾಗ ದುರ್ಯೋಧನ ಇದ್ರೆ ಅಪ್ಪ ಗಪ್ ಕೊಡು, ಏನ್ ಮಾತಾಡ್ತಾ ಇದ್ದೀಯ ನೀನು? ಉಭೋಸ್ವ ಏಕ ಜಾತೀಯೋ ತಥೋಭೋ ಭೂಮಿಗೋಚರೋ ಅಥ ಕಸ್ಮಾತ್ ಪಾಂಡವಾನಾಂ ಏಕತೋ ಮನ್ಯಸೇ ಜಯಂ. ಅಪ್ಪ, ನಾವಿಬ್ಬರೂ ಒಂದೇ ಜಾತಿಯೊಳಗೆ ಹುಟ್ಟಿದವರಲ್ಲ, ಒಂದೇ ಕುಡಿಯ ವಂಶದವರಲ್ಲವೇ? ನಾವಿಬ್ಬರೂ ಭೂಮಿಯಲ್ಲಿ ಓಡಾಡುವವರಲ್ಲವೇ? ಅಂದಮೇಲೆ ಪಾಂಡವರಿಗೆ ಮಾತ್ರ ಜಯವಾಗತ್ತೆ ಅಂತೇಳಿ ಯಾಕಷ್ಟು ಆಗ್ರಹ ನಿನಗಿದೆ? ನಮ್ಮ ನಮ್ಮ ನಮ್ಮಲ್ಲಿ ಬಲ ಪರಾಕ್ರಮಗಳು ನಿನಗೆ ಕಾಣಿಸ್ತಿಲ್ಲೇನೋ ಅಪ್ಪ? ಪಿತಾಮಹನ್ ನೋಡು, ಭೀಷ್ಮಾಚಾರ್ಯ, ದ್ರೋಣಾಚಾರ್ಯ, ಕೃಪಾ, ಕರ್ಣ, ಕರ್ಣನನ್ನು ಸೋಲಿಸಲಿಕ್ಕೆ ಯಾರಿಗೆ ಸಾಮರ್ಥ್ಯವಿದೆ ಜಗತ್ತಿನೊಳಗೆ? ಜಯದ್ರಥ, ಸೋಮದತ್ತ, ಅಶ್ವತ್ಥಾಮ, ನಾವೇನು ಒಬ್ಬ ಸಾಮಾನ್ಯರಿಲ್ಲ, ನಾವು ಬಲಾಢ್ಯರಾಗಿದ್ದೇವೆ. ದುಶ್ಯಾಸನ, ದುರ್ಮುಖ, ವಿಕರ್ಣ, ಒಬ್ಬೊಬ್ಬರು ಪರಾಕ್ರಮ, ಆರ್ಯ ಶ್ರೇಷ್ಠರಾಗಿದ್ದೇವೆ, ಶಾಸ್ತ್ರಭೃತರಾಗಿದ್ದೇವೆ, ಪೃಥ್ವಿ ಪಾಲಕರಾಗಿದ್ದೇವೆ. ನಾನು ಹೇಳಿದರೆ ಏನ್ ಬೇಕಾದ್ದು ಮಾಡುವುದಕ್ಕಾಗಿ ಇವರೆಲ್ಲರೂ ಸಿದ್ಧರಾಗಿದ್ದಾರೆ. ಮತ್ಪ್ರಿಯಂ ಪಾರ್ಥಿವಾ ಸರ್ವೇ ಯೇ ಚಿಕೀರ್ಷಂತಿ ಭಾರತ, ನನ್ನ ಪ್ರೀತಿಗಾಗಿ ಏನ್ ಬೇಕಾದ್ದು ಮಾಡುವುದಕ್ಕಾಗಿ ಇವರೆಲ್ಲರೂ ಸಿದ್ಧರಿದ್ದಾರೆ. ಎಷ್ಟರ ಮಟ್ಟಿಗೆ ಸಿದ್ಧರಿದ್ದಾರೆ ಅಂತಂದ್ರೆ ಕೊನೇ ಮೂಮೆಂಟ್, ಮೊದಲನೇದು ಧರ್ಮಕ್ಕೆ ವಿರುದ್ಧವಾಗಿ ನಿಂತವರು ಭೀಷ್ಮಾದಿಗಳು. ಕೊನೆಗೆ ನನ್ನ ಹೆಂಡತಿಯಲ್ಲಿ ಸಂತಾನವನ್ನು ಹುಟ್ಟಿಸ್ಬೇಕು ಅಂತ ಹೇಳಿದ್ರೆ ಅದಕ್ಕೂ ಸಿದ್ಧನಾಗುವಷ್ಟ ದ್ರೋಣ ಅಶ್ವತ್ಥಾಮ. ಎಷ್ಟರ ಮಟ್ಟಿಗೆ ದುರ್ಯೋಧನ ಪ್ರೀತಿ ಮಾಡುವುದಕ್ಕಾಗಿ ಎಲ್ಲರೂ ನಿಂತಿದ್ದಾರೆ, ಕೈ ಕಟ್ಟಿ ನಿಂತಿದ್ದಾರೆ. ಅವ್ರು ಯಾರು ಕಾಣಿಸಂಗಿಲ್ಲೇನೋ ಅಪ್ಪ ನಿನಗೆ?
ಮಹತಾ ರಥವಂಶೇನ ಶರಜಾಲೈಶ್ಚ ಮಾಮಕೈ ಅಭಿದ್ರುತ ಭವಿಷ್ಯಂತಿ ಪಾಂಚಾಲ ಪಾಂಡವೈ ಸಹ. ಯಾವ ಪಾಂಚಾಲರದು ಯಾರ್ದು ಭಯವಿಲ್ಲ, ಓಡಿ ಹೋಗ್ತಾರೆ ನನ್ನ ರಥ ಬಂತು ಅಂತಾದರೆ ಅಂತ ಹೇಳಿದಾಗ ಧೃತರಾಷ್ಟ್ರ ಹೇಳ್ತಾನೆ, ಮೂರ್ಖ, ಅರ್ಥ ಆಗಂಗಿಲ್ಲೋ ನನಗೆ, ತಿಳಿಯೋದಿಲ್ಲ ನನಗೆ. ಉನ್ಮತ್ತಮೇ ಇವ ಮೇ ಪುತ್ರೋ ವಿಲಪ್ ವಿಲಪತ್ಯೇಟ ಸಂಜಯ. ಸಂಜಯ ಅವನ ಮಾತು ಕೇಳಬೇಡ, ಬಾ ಉನ್ಮತ್ತರಾಗಿ ಹರಟಿ ಹೊಡಿತಾ ಇದ್ದಾನೆ ಬಾಯಿಗೆ ಬಂದದ್ದು. ನಹಿ ಶಕ್ತೋರಣೇ ಜೇತುಂ ಧರ್ಮರಾಜಂ ಯುಧಿಷ್ಠಿರಂ. ಯುಧಿಷ್ಠಿರ್ನನ್ನು ಗೆಲ್ಲುವ ಸಾಮರ್ಥ್ಯ ಇವರಿಗಿಲ್ಲ. ಏನ್ ಹೇಳಲಿ ನಾನು? ಕಸ್ತಾಂಸ್ತರಸ್ವಿನೋ ಭೂಯಃ ಸಂದೀಪಯತಿ ಪಾಂಡವಾನ್ ಅರ್ಚಿಷ್ಮತೋ ಮಹೇಶ್ವಾಸಾನ್ ಹವಿಷಾ ಪಾವಕಾನಿವ ಅಂತ ಸಾಕಷ್ಟು ಮಾತುಗಳನ್ನು ಹೇಳ್ತಾ, ಯುಧಿಷ್ಠಿರ ಸಾಧುನೇವಾಭ್ಯುಪೇಯೋ ಮಾವೋ ವಧೀದರ್ಜುನೋ ದೇವಗುಪ್ತಃ ರಾಜ್ಯಂ ದಗ್ಧಂ ಧರ್ಮರಾಜಸ್ಯ ತೂರ್ಣಂ ಯಾಚಧ್ವಂ ವೈ ಪಾಂಡವಂ ಲೋಕವೀರಂ. ಆಗ ಸಂಜಯ ಕೊನೆಗೆ ಒಂದು ಅಲ್ಟಿಮೇಟ್ ಆದ ಒಂದು ಅದ್ಭುತವಾದ ಮಾತು ಹೇಳ್ತಾನೆ. ನೋಡು ಧೃತರಾಷ್ಟ್ರ ರಾಜ, ಒಂದು ಮಾತು ಹೇಳ್ತೇನೆ, ಭೀಮಾರ್ಜುನರನ್ನು ಎದುರಿಸುವ ಸಾಮರ್ಥ್ಯ ಇವರಿಗಿಲ್ಲ. ಈ ಪುಣ್ಯಾತ್ಮ ದುಷ್ಯ ದುರ್ಯೋಧನ ಇಲ್ಲಿಯವರೆಗೆ ಏನು ಹೇಳಿದ್ನಲ್ಲ ಮಹಾರಾಜ, ಬರೇ ಭೀಮಾರ್ಜುನ ಭೀಮಾರ್ಜುನ ಅಂತ ಹೇಳಿದ. ಇವರಿಬ್ಬರಿಗೆ ನಿಯಾಮಕನಾದ ಕೃಷ್ಣನ್ ಮಾತೇ ಎತ್ತಿಲ್ಲ. ಜರಾಸಂಧ ನರಕಾಸುರ ನರಕಾಸುರನನ್ನು ಸಂಹಾರವನ್ನು ಮಾಡಿದ ಪರಾಕ್ರಮಿ. ಇಪ್ಪತ್ತು ಇಂಟು ಹದಿನೆಂಟು ಬಾರಿ ಜರಾಸಂಧ ಯುದ್ಧಕ್ಕೆ ಬಂದರೆ ಅಷ್ಟೂ ಅಕ್ಷೋಹಿಣಿ ಸೈನ್ಯವನ್ನು ನುಚ್ಚು ನೂರು ಮಾಡಿದ ಅದ್ಭುತವಾದ ಅನುಭವಿ ಮೇಧಾವಿ ಪರಾಕ್ರಮಿ. ಇಂದ್ರಾದಿಗಳನ್ನು ಸ್ವರ್ಗದಲ್ಲಿ ಮಣಿಸಿದವನು, ಒಂದೇ ದಿನದೊಳಗೆ ಅಶ್ವಮೇಧ ಯಾಗ ಮಾಡಿದವನು, ರಾಜಸೂಯ ಅಶ್ವಮೇಧ ಯಾಗವನ್ನು ಮಾಡಿದ ಪುಣ್ಯಾತ್ಮ. ಅಂತಹ ಕೃಷ್ಣನ ಬಗ್ಗೆ ಇನ್ನೂ ಇವನಿಗೆ ಎಚ್ಚರವೇ ಇಲ್ಲ, ಎಚ್ಚರವೇ ಇಲ್ಲ. ಇರಲಿ, ಬಿಟ್ಬಿಡೋಣ. ಆದರೆ ಒಂದು ಮಾತು ಹೇಳ್ತೇನೆ, ಯುಧಿಷ್ಠಿರ ಸಾಧು ಮಾತಿಗೆ ಒಪ್ಪಿಕೊಳ್ತಾನೆ, ಬಾಗುತ್ತಾನೆ. ಅವನು ಸ್ವಾಭಾವಿಕವಾಗಿ ಆನೃಶಂಸೆ ಉಳ್ಳವನು, ಯಾರನ್ನು ಹಿಂಸೆ ಮಾಡೋದಕ್ಕೆ ಅಪೇಕ್ಷೆ ಪಡುವುದಿಲ್ಲ. ಹೋಗಿ ಬೇಡಿ ಬಿಡಿ, ಏನು ನಿನ್ನ ಅರ್ಧ ರಾಜ್ಯ ಕೊಡ್ತೇನೋ ಮಾರಾಯ, ನನ್ನ ಮಕ್ಕಳನ್ನು ಉಳಿಸುವಂತ ಬೇಡಿ ಬಿಡು ಅಣ್ಣ ಧೃತರಾಷ್ಟ್ರ ಮಹಾರಾಜ. ರಾಜ್ಯಂ ದರ್ಧಂ, ಅರ್ಧ ರಾಜ್ಯವನ್ನು ಧರ್ಮರಾಜನಿಗೆ ಕೊಟ್ಬಿಡು, ನನ್ನ ಮಕ್ಕಳನ್ನು ಬದುಕಿಸು ಅಂತ ಬೇಡಿಕೋ, ನಿನ್ನ ಮಕ್ಕಳು ಉಳಿತಾರೆ, ನಿನ್ನ ಸೊಸೆಯರು ಉಳಿತಾರೆ, ನಿನ್ನ ಮೊಮ್ಮಕ್ಕಳು ಉಳಿತಾರೆ, ಎಲ್ಲರ ಜೊತೆಗೂ ನಿನ್ನ ಅರ್ಧ ರಾಜ್ಯದೊಳಗೆ, ಸಮೃದ್ಧವಾದ ರಾಜ್ಯದೊಳಗೆ ವೈಭವದಿಂದ ಭೋಗ ಮಾಡ್ತೀಯ ನೀನು, ಭೋಗ ಮಾಡ್ತೀಯ ನೀನು. ದೇವೈರ್ಹಿ ಸಂಭೃತೋ ದಿವ್ಯ ರಥೋ ಗಾಂಡೀವ ಧನ್ವನ. ಇದನ್ನು ಬಿಟ್ಟು ನೀನು ಏನಾದರೂ ಯುದ್ಧಕ್ಕೆ ಕಾಲು ಕೆದರಿದಿ ಅಂತಾದರೆ ಅರ್ಜುನ ನಿಮ್ಮನ್ನು ಬಿಡುವುದಿಲ್ಲ.
ಅಂತ ಹೇಳಿದಾಗ ಧೃತರಾಷ್ಟ್ರ ಮತ್ತೆ ಹೇಳ್ತಾನೆ, ಕ್ಷತ್ರತೇಜ ಬ್ರಹ್ಮಚಾರಿ ಕೌಮಾರಾದಪಿ ಪಾಂಡವ ತೇನ ಸಂಯುಗಮೇಷ್ಯಂತಿ ಮಂದ ವಿಲಪತೋ ಮಮ ದುರ್ಯೋಧನ ನಿವರ್ತಸ್ವ ಯುದ್ಧಾತ್ ಭರತ ಸತ್ತಮ. ಏ ದುರ್ಯೋಧನ, ಈ ಯುದ್ಧದಿಂದ ನಿವೃತ್ತನಾಗು, ಬಿಟ್ಟು ಬಿಡು, ಬೇಡ ಯುದ್ಧವಿದು. ನಹಿ ಯುದ್ಧಂ ಪ್ರಶಂಸಂತೆ ಸರ್ವಾವಸ್ಥಾಮರಿಂದಮ. ಯಾವ ಜ್ಞಾನಿಗಳು ಕೂಡ ಈ ಯುದ್ಧವನ್ನು ಪ್ರಶಂಸೆ ಮಾಡುವುದಿಲ್ಲ, ನಿಂದೆ ಮಾಡ್ತಾರೋ ಮಾರಾಯ, ಅಂತದ್ದು ಯಾಕೆ ಬೇಕ್ಯಾಕೆ? ಅಲಮರ್ಧಂ ಪೃಥಿವ್ಯಾಸ್ತೆ, ಸಮಗ್ರವಾದ ಭೂಮಂಡಲದೊಳಗೆ ಅರ್ಧ ಭೂಮಂಡಲ ನಮ್ಮದಾಗತ್ತೋ ಮಾರಾಯ. ಎಲ್ಲ ಮುಖ್ಯಮಂತ್ರಿಗಳಿಂದ ಪ್ರಧಾನಮಂತ್ರಿಗಳಿಂದ ಸಹಿತರಾಗಿ, ಮಕ್ಕಳು ಮೊಮ್ಮಕ್ಕಳಿಂದ ಸಹಿತನಾಗಿ ನಾವು ವೈಭವದಿಂದ ಜೀವನವನ್ನು ಮಾಡಲಿಕ್ಕೆ ಸಾಧ್ಯವಲ್ವೇ? ಏತದ್ಧಿ ಕುರವತ್ ಸರ್ವೇ, ಇದು ಇಲ್ಲಿ ಕುಳಿತುಕೊಂಡ ಎಲ್ಲರಿಗೂ ಸಮ್ಮತವಾಗಿದೆ. ಇದು ಇದು ಧರ್ಮಾರ್ಥ ಸಹಿತವಾಗಿರುವಂತಹ ಮಾತಾಗಿದೆ. ಆದ್ದರಿಂದಾಗಿ ಯುದ್ಧ ಬೇಡ, ಸಂಧಿಯಾಗಲಿ, ಅರ್ಧ ರಾಜ್ಯ ಕೊಟ್ಬಿಡು ಅನ್ನುವ ದೃಷ್ಟಿಕೋನದೊಳಗೆ ಧೃತರಾಷ್ಟ್ರ ತಾನು ಮಾತನಾಡಿದಾಗ ಮುಂದೆ ದುರ್ಯೋಧನ ಮಾತನಾಡ್ತಾನೆ. ಏನು ಮಾತಾಡ್ತಾನೆ ನಾಳೆಯ ದಿನ ಕೇಳುವ ತಿಳಿಯುವ ಪ್ರಯತ್ನವನ್ನು ಮಾಡೋಣ. ಹರಯೇ ನಮಃ. ಶ್ರೀಕೃಷ್ಣ ಅರ್ಪಣಮಸ್ತು. ಯಸ್ ಸರ್ವಗುಣ ಸಂಪೂರ್ಣ ಸರ್ವದೋಷ ವಿವರ್ಜಿತಃ ಪ್ರಿಯತಾಂ ಪ್ರೀತಯೇವಾಲಂ ವಿಷ್ಣುರ್ಮೇ ಪರಮಸ್ಸಹೃತ. ಅನೇನ ಭಾವಿ ಯತ್ಪುಣ್ಯಂ ತದಾಪ್ನೋತು ಗುರುರ್ಮಮ. ಶ್ರೀಕೃಷ್ಣಾರ್ಪಣಮಸ್ತು.